Hi, welcome back to Rohini Kannada vlogs. ಇವತ್ತು ಪಾಪುಗೆ ಪೋಲಿಯೋ ಹನಿ ಹಾಕ್ಸೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಸ್ವಲ್ಪ ದೂರ ಅಷ್ಟೇ. ಈ ಸ್ಕೂಲ್ ಬಂದು ನಮ್ಮ ಹಸ್ಬೆಂಡ್ ಓದಿರೋದಂತೆ.
ಇಲ್ಲ ಇಲ್ಲಿ ನಮ್ಮ ಸ್ಕೂಲ್ ನೋಡು ನೋಡು, ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ಎಲ್ಲ ಎಂಚಂದ ಇದ್ದಿತ್ತು ಈ ಕಡೆ ಆ ಕಡೆ ಎಲ್ಲ. ಓ ಮೈ ಗಾಡ್. ಸೊ ಅದು ಹೊರಗಡೆ ಈ ಕಡೆ ನೋಡಿ ಹೆಂಗಾಗ್ಬಿಟ್ಟಿದೆ, ಎಲ್ಲ ಸ್ಕೂಲ್ ಕಟ್ಬಿಟ್ಟಿದ್ದಾರೆ. ಟಾಯ್ಲೆಟ್, ನಾನು ಆಡ್ತಾ ಇದ್ದಿದ್ದ ಜಾಗ ಅದು. ಸಾಂಗ್ ಆಡಿ ಸೆಕೆಂಡ್ ಪ್ರೈಸ್ ಗೆದ್ದಿದ್ದೆ ಆವಾಗ ನೈನ್ಟೀನ್ ನೈಂಟಿ ಸೆವೆನಲ್ಲಿ. ಇಲ್ಲಿ ಬಂಗಾರಿ ಆಯನ್ ಆಯನ್ ಆಯ್ ಆಯನ್ ಆಯ್. ಮಮ್ಮಿಗಳು ಮಮ್ಮಿಗಳು ಬಾ ಅಂತ, ಮಮ್ಮಿ ಅಂತ ಕರಿ. ಮಮ್ಮಿ ಏನು? Wow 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 wow.
ಬೇಡ. ಮಾರ್ನಿಂಗ್ ಟಿಫನ್ ಏನೂ ಮಾಡಿರಲಿಲ್ಲ, ಅದಕ್ಕೆ ಪೂರಿನ ತಿನ್ಕೊಂಡು ಬಂದ್ವಿ ಬರ್ತಾ ದಾರಿಲಿ. ಮಧ್ಯಾಹ್ನ ಜಯನಗರಕ್ಕೆ ಹೋಗಿದ್ವಿ. ಅಲ್ಲಿ ಊಟ ಮಾಡೋಣ ಅಂತ ಹೇಳಿ ಹೋಗಿದ್ವಿ. ದೇಶಿ ಮಸಾಲ ಅಂತ ಹೇಳಿ ಒಂದು ಹೋಟೆಲ್ಲು, ಅಲ್ಲಿ ಅನ್ಲಿಮಿಟೆಡ್ ಫುಡ್ ಇತ್ತು. ಹಾಗೆಯೇ ಸೆಲ್ಫ್ ಸರ್ವಿಸು ಚೆನ್ನಾಗಿತ್ತು. ಬಟ್ ನಮಗೆ ಯಾಕೋ ಏನೋ ಇಷ್ಟನೇ ಆಗಲಿಲ್ಲ. ಸೊ ಸ್ವಲ್ಪ ತಿನ್ಕೊಂಡು ಬಂದುಬಿಟ್ವಿ.
ಏನು ತಿಂದಿಲ್ಲ ಅವನು.
ಇಲ್ಲೋಡ ಚಿನ್ನ. ಜಯನಗರಕ್ಕೆ ಹೋದರೆ ಸುಮ್ಮನೆ ಬರೋಕ್ಕಂತೂ ಮನಸ್ಸಾಗಲ್ಲ, ಏನಾದರೂ ತೊಗೋಬೇಕಂತ ಅನಿಸುತ್ತೆ. ಹಂಗೆ ನಾನು ಪಾಪುಗೂ ನನಗೂ ಏನಾದರೂ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೇವೆ.
ಇದಾಯ್ತು ನೋಡಿ.
ಸಂಡೇ ಆಗಿರೋದ್ರಿಂದ ಜಾಸ್ತಿ ಜನ ಇದ್ದರು. ಸೊ ಹೋಗೋಕ್ಕೂ ಬರೋಕ್ಕೂ ಕಷ್ಟನೇ ಆಗಿಬಿಟ್ಟಿತ್ತು ಮಗುನ ಎತ್ಕೊಂಡು.
ಮನೆಗೆ ಬರೋಷ್ಟರಲ್ಲಿ ಲೇಟಾಗಿಬಿಟ್ಟಿತ್ತು. ನಾನು ಏನು ತೊಗೊಂಡು ಬಂದೆ ಅಂದರೆ, ಫಸ್ಟು ಬಳೆಗಳು, ಅದು ವೈನ್ ಕಲರ್ ಇದೆ, ನಾಲ್ಕು ಬಳೆ ಒನ್ ಫಿಫ್ಟಿ ಏನೋ ಹೇಳಿದರು. ಚೆನ್ನಾಗಿತ್ತು, ಅದಕ್ಕೆ ತೊಗೊಂಡೆ. ಡೈಲಿ ಯೂಸಿಗೆ ಬೇಕಾಗಿತ್ತು. ವಿಡಿಯೋದಲ್ಲಿ ಮಾತಾಡಿದ್ದೀನಿ, ಆದರೆ ವಾಯ್ಸು ಮೆತ್ತು ಕೇಳಿಸೋದ್ರಿಂದ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಪಾಪು ಮಲ್ಕೊಂಡಿದ್ದ, ಅದಕ್ಕೆ ವಾಯ್ಸು ಜೋರಾಗಿ ಮಾತಾಡೋಕ್ಕಾಗಿಲ್ಲ ನನಗೆ. ಹಾಗೆಯೇ ನೆಕ್ಸ್ಟು ನಾನು ಪಾಪುಗೆ ಸಾಕ್ಸ್ ತೊಗೊಂಡೆ. ಮನೇಲಿತ್ತು, ಇನ್ನೂ ಒಂದು ನಾಲ್ಕು ಜೊತೆ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡೆ. ಹಂಡ್ರೆಡ್ ರುಪೀಸ್ಗೆ ನಾಲ್ಕು ಜೊತೆ ಇತ್ತು, ಚೆನ್ನಾಗಿದೆ. ಅದರಲ್ಲೂ ರೆಡ್ ಕಲರ್ ಇತ್ತು, ನನಗೆ ತುಂಬಾ ಇಷ್ಟ ಆಗಿಬಿಡ್ತು, ಅದಕ್ಕೋಸ್ಕರ ತೊಗೊಂಡೆ. ಹಾಗೆಯೇ ನೆಕ್ಸ್ಟು ನನ್ನ ಮಗನಿಗೆ ಒಂದು ಸ್ವೆಟರ್ ತೊಗೊಂಡೆ. ಅವನ ಸೈಜಿಗೆ ಸಿಕ್ಕೇ ಇರಲಿಲ್ಲ, ಎಲ್ಲ ದೊಡ್ಡ ದೊಡ್ಡ ಸೈಜೇ ಸಿಗ್ತಾಯಿತ್ತು. ಇದು ತುಂಬ ಚೆನ್ನಾಗಿತ್ತು. ಸ್ವೆಟರ್ ಥರನೂ ಯೂಸ್ ಮಾಡ್ಬೋದು ಅಥವಾ ಟೀ ಶರ್ಟ್ ಥರನೂ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಇದೊಂದು ತೊಗೊಂಡೆ. ನೆಕ್ಸ್ಟು ನಾನು ಎರಡು ಜೊತೆ ಡ್ರೆಸ್ ತೊಗೊಂಡೆ. ಇದು ಬಂದು ಮೆಂತ್ಯ ಕಲರು, ಚೆನ್ನಾಗಿದೆ. ಇದಕ್ಕೆ ದುಪ್ಪಟ್ಟ ಕೊಟ್ಟಿಲ್ಲ, ಪ್ಯಾಂಟು ಮತ್ತು ಟಾಪು. ಕಾಲರ್ ಇದೆ, ಫುಲ್ಲು ಡೀಪ್ ಇಲ್ಲ. ಡೈಲಿ ಯೂಸಿಗೂ ಯೂಸ್ ಮಾಡ್ಬೋದು ಅಥವಾ ಆಫೀಸ್ ವರ್ಕು, ಕಾಲೇಜು ಯಾವುದಕ್ಕಾದ್ರೂ ಯೂಸ್ ಮಾಡ್ಬೋದು. ಚೆನ್ನಾಗಿದೆ. ಎರಡು ಜೊತೆ ತೊಗೊಂಡೆ ನಾನು. ಲಾಸ್ಟಲ್ಲಿ ಪ್ಯಾಂಟ್ ಹತ್ರ ಈ ಥರ ಡಿಸೈನ್ ಕೊಟ್ಟಿದ್ದಾರೆ. ಟಾಪ್ ಯಾವ ಥರ ಬಂದಿದೆಯೋ ಅದೇ ಥರನೇ ಡಿಸೈನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಕಲರ್ ಬಂದು ಬ್ಲ್ಯಾಕ್ ಕಲರು, ನನಗೆ ತುಂಬಾ ಇಷ್ಟ ಆಯ್ತದು. ಯಾವ ಡ್ರೆಸ್ ಆದ್ರೂ ನೋಡೋದಕ್ಕಿಂತ ಹಾಕೊಂಡ್ರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡ್ರೆಸ್ ಆಗಿರ್ಬೋದು, ಸೀರೆ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ನಮ್ಮ ಮನೆಯವರೇ ಇದನ್ನು ತಗೋ ಅಂತ ಹೇಳಿದ್ದು. ಇದಕ್ಕೆ ಪ್ಲೇನಾಗಿದೆ, ಯಾವುದೇ ಥರ ಡಿಸೈನ್ ಇಲ್ಲ ಕೆಳಗಡೆ. ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಗಿಬಿಡ್ತು ಡ್ರೆಸ್ಸು. ನನ್ನ ಮಗುಗೆ ನಿದ್ದೆ ಬಂದಿರೋದ್ರಿಂದ ನಾವು ಜಾಸ್ತಿ ಏನು ನೋಡೋಕ್ಕೆ ಆಗಲಿಲ್ಲ, ಇಷ್ಟೇ ತೊಗೊಂಡು ಬಂದುಬಿಟ್ವಿ. ಅವನಿಗೆ ಬೇರೆ ನಿದ್ದೆ ಬಂದಿತ್ತಲ್ಲ, ಸುಮ್ಮನೆ ಕಿರಿಕಿರಿ ಮಾಡ್ಕೊಂಡಿದ್ದ. ಸರಿ ಇನ್ನೊಂದು ದಿನ ಬಂದರೆ ಆಯಿತು ಅಂತ ಹೇಳಿ ಬಂದುಬಿಟ್ವಿ.
ಕಸ ಗುಡಿಸಿ ಕೈಕಾಲು ಮುಖ ತೊಳೆದು ದೇವರಿಗೆ ದೀಪ ಹಚ್ಚಿ ಇವಾಗ ಅಡುಗೆ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಹಾಗೆಯೇ ಅಡುಗೆಗಿಂತ ಮುಂಚೆ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಹೇಳಿ ಕಾಫಿನ ಮಾಡ್ಕೊಳ್ತಾ ಇದ್ದೀನಿ. ಕಾಫಿ ಎಲ್ಲ ಕುಡಿದ ಮೇಲೆ ಕರ್ಬೇವು ಸೊಪ್ಪು ತಂದಿದ್ದಿತ್ತು, ಸರಿ ಬಿಡಿಸಿ ಫ್ರಿಜ್ಜಲ್ಲಿ ಎತ್ತಿಡೋಣ ಅಂತ ಹೇಳಿ ಕರ್ಬೇವು ಸೊಪ್ಪನ್ನ ಬಿಡಿಸ್ತಾ ಇದ್ದೀನಿ. ಸಾಂಬಾರಿತ್ತು ಸ್ವಲ್ಪ, ಅದಕ್ಕೆ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅನ್ನಕ್ಕೆ ಇಡ್ತಾ ಇದ್ದೀನಿ. ಪಾತ್ರೆ ತೊಳೆಯೋದಿತ್ತು, ಹಾಗೆಯೇ ಪಾತ್ರೆ ಎಲ್ಲ ತೊಳೆದು ಕಿಚನ್ನೆಲ್ಲ ಕ್ಲೀನ್ ಮಾಡಿದೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಸಪೋರ್ಟ್ ಮಾಡಿ. ಹಾಗೆಯೇ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.